ಇವತ್ತಿನ ದಿವಸ ನಮ್ಮ ಚೇತನ್ ಸರ್ ಅವರ ಕಂಪ್ಯೂಟರ್ ಸೆಂಟರ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ ಅನ್ನೋದಕ್ಕಿಂತ ಅವರ ಜೀವನದ ಅತಿ ಅಮೂಲ್ಯವಾದ ಸೇವೆಯ ಬರ್ತ್ಡೇ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿರುವಂಥ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ತುಂಗಾ ಭದ್ರಾ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಆತ್ಮೀಯರಾದಂಥ ಕೆ.ವಿ. ಮಂಜುನಾಥ್ ಅವರೇ, ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ನಮ್ಮ ಸಹೋದರ ಚೇತನ್ ಕುಮಾರ್ ಅವರೇ, ಮತ್ತು ಎಲ್ಲ ನಮ್ಮ ಪತ್ತಿನ ಸಹಕಾರ ಇರ್ಬೋದು, ಟ್ರಸ್ಟ್ ಇರ್ಬೋದು, ಎಲ್ಲ ನಮ್ಮ ಸದಸ್ಯ ಮಿತ್ರರೇ, ಈ ಕಡೆ ಹ್ಯೂಮನ್ ರೈಟ್ಸ್ ಇದ್ದಾರೆ, ಬಹಳ ಬಲವಾದಂಥ ಭಾರ ಈ ಕಡೆಗೆ ಬಲಗಡೆ ನನಗೆ ನನ್ನ ಮಹಿಳಾ ವರ್ಗದವರೇ, ಮತ್ತು ಈ ಕಂಪ್ಯೂಟರ್ ತರಬೇತಿ ಕೇಂದ್ರದ ಎಲ್ಲ ಶಿಕ್ಷಣಾರ್ಥಿಗಳೇ ಹಾಗೂ ಪೋಷಕ ಮಿತ್ರರೇ ಮತ್ತು ಹಳೆಯ ಇಲ್ಲಿ ಕಲ್ತಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿಗಳು ಭಾಳ ಜನ.